ಯರಗಲ್ ಬಳಿ ಇರ್ತಕ್ಕಂಥ ಬಾಲಾಜಿ ಸಕ್ಕರೆ ಕಾರ್ಖಾನೆಯವರು ಬೆಲೆ ನಗೆ ಕಬ್ಬಿನ ಒಂದು ದರ ನಿಗದಿ ಮಾಡುವ ಮುಂಚೆನೆ ಕಾರ್ಖಾನೆ ಪ್ರಾರಂಭ ಮಾಡಿ ಕಬ್ಬು ಕಟಾವು ಮುಂಚೆನೆ ಮಾಡಿಸಿದ್ದಾರೆ ರೈತರ ಕಡೆಯಿಂದ. ಈಗ ಕೃಷಿಯು ಕೂಡ ಪ್ರಾರಂಭ ಮಾಡಿದ್ದಾರೆ. ನಾವು ಹಲವಾರು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿದ್ದಾಗಿದೆ. ಯಾವುದೇ ಕಾರಣಕ್ಕೂ ದರ ನಿಗದಿ ಮಾಡುವವರಿಗೂ ಕೂಡ ಸಕ್ಕರೆ ಕಾರ್ಖಾನೆಗಳನ್ನು ಕೃಷಿ ಪ್ರಾರಂಭ ಮಾಡಬಾರ್ದು, ಕಟಾವು ಮಾಡಲಿಕ್ಕೆ ರೈತರಿಗೆ ಹೇಳಬಾರ್ದು ತಿಳ್ಕೊಂಡು ನಾವು ಸೂಚನೆ ಕೊಟ್ಟರು ಕೂಡ ಬಾಲಾಜಿ ಸಕ್ಕರೆ ಕಾರ್ಖಾನೆ ಪ್ರತಿ ವರ್ಷನೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ಹೋರಾಟಗಾರರು ಮತ್ತು ರೈತರ ಭಯನೇ ಇಲ್ಲ. ಅಂದ್ರೆ ಯಾರು ಏನು ಮಾಡ್ತಾರೋ ತನೋ ತಗೋ ಅಂತಕ್ಕಂಥ ಪ್ರಶ್ನೆ ಇವತ್ತು ಅವ್ರು ಮಾಡಾಕತ್ತಾರ. ಅದು ಆ ಫ್ಯಾಕ್ಟ್ರಿ ಅನ್ನೋದ ಒಂದು ರಾಜಕೀಯ ಒಬ್ಬ ಜನಪ್ರತಿನಿಧಿ ಒಂದು ಸ ಫ್ಯಾಕ್ಟ್ರಿ ಇದ್ದಂಗೆ ಕಾಣಿಸ್ತದೆ ಬಹುತೇಕ. ಹೀಗಾಗಿ ಅವ್ರು ತಮ್ಮ ಮನಸ್ಸಿಗೆ ಬಂದಂಗೆ ನಮ್ಗೆ ಅಧಿಕಾರ ಅದ, ಯಾರು ಏನು ಮಾಡ್ತಾರೆ, ರೈತರು ಏನು ಮಾಡಲಿ, ಏನು ಬೇಕಾದ್ ಮಾಡಲಿ, ನಮ್ಮನ್ನು ಕೇಳೋರು ಯಾರು ಅಂತಕ್ಕ ಪರಿಸ್ಥಿತಿ ಬಂದು ನಿಂತದ. ಈಗ ಈಗ ಅವ್ರು ಒಟ್ಟು ಮೂರು ಸಾವಿರದ ಏಳ್ನೂರ ಎಪ್ಪತ್ತೊಂದು ರೂಪಾಯಿ ಎಚ್ ಎನ್ ಟಿ ಒಳಗೊಂಡಂತೆ ಅವರು ಫಿಕ್ಸ್ ಮಾಡ್ಯಾರ. ಅದರಲ್ಲಿ ಸಾಗಣೆ ವೆಚ್ಚ ಮತ್ತು ಕಟಾವು ಬಿಟ್ಟು ಎರಡು ಸಾವಿರದ ಒಂಬತ್ತು ನೂರ ಒಂದು ರೂಪಾಯಿ ರೈತರು ಕೊಡ್ತೀವಿ ಅಂತ ಹೇಳ್ತಾರೆ. ಇದು ರೈತರಿಗೆ ಯಾವ ಕಾಲಕ್ಕೂ ಇದು ಲಾಭದಾಯಕ ಬೆಲೆ ಅಲ್ಲ. ಈಗೇನದ ಕೇಂದ್ರ ಸರ್ಕಾರಕ್ಕೆ ಮಧ್ಯಸ್ಥಿಕೆ ವಹಿಸಿ ಮತ್ತೊಮ್ಮೆ ಎಲ್ಲ ಸಕ್ಕರೆ ಕಾರ್ಖಾನೆಯ ಮುಖ್ಯಸ್ಥರನ್ನು ಕರೆಸಿ, ಎಲ್ಲ ಜಿಲ್ಲಾಧಿಕಾರಿಗಳನ್ನ ಕರೆಸಿ ಮತ್ತು ರೈತರು ಒಳಗೊಂಡಂತೆ ಸಭೆ ಮಾಡಿ ಯಾವ ಒಬ್ಬ ರೈತ ಕಬ್ಬು ಕಬ್ಬು ನಾಟಿ ಮಾಡಿ ಹಿಡ್ಕೊಂಡು ಬೀಜ, ಗೊಬ್ಬರ, ಆಳು ಕೋಳು ಎಲ್ಲ ಹಿಡ್ಕೊಂಡು ಕೊನೆಯದಾಗಿ ಕಬ್ಬು ಕಟಾವು ಮಾಡಿ ಏನು ಸಾಗಣೆ ಮಾಡ್ತಾರಲ್ಲ ಫ್ಯಾಕ್ಟ್ರಿಗೆ, ಅದೆಲ್ಲ ಖರ್ಚು ವೆಚ್ಚ ಒಳಗೊಂಡಂತೆ ರೈತರ ಅಭಿಪ್ರಾಯ ತೆಗೆದುಕೊಂಡು ಎಫ್ ಆರ್ ಪಿ ದರವನ್ನು ನಿಗದಿ ಮಾಡಬೇಕು. ರೈತರಿಗೆ ರೈತರ ಅಭಿಪ್ರಾಯ ತಗೊಂಡು ಅದನ್ನು ಬಿಟ್ಟು ನೀವು ಏಕಪಕ್ಷೀಯವಾಗಿ ಯಾರು ಹೇಳದೆ ಕೇಳದೆ ಇವತ್ತು ದರ ನಿಗದಿ ಮಾಡಿದ್ರೆ ರೈತರಿಗೆ ಇವತ್ತು ತೊಂದರೆ ಆಗ್ತದೆ. ಪ್ರತಿ ವರ್ಷನೂ ಕೂಡ ರೈತರು ಕಬ್ಬು ಬೆಳೆದಂತಹ ಸಂದರ್ಭದಲ್ಲಿ ಕಾರ್ಖಾನೆಗೆ ಸಾಗಿಸ್ಬೇಕಾದ್ರೆ ಹೋರಾಟ ಮಾಡಿನೇ ಇವತ್ತ ನಾವು ನ್ಯಾಯ ಪಡಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆದ್ರೆ ಇವತ್ತು ಫ್ಯಾಕ್ಟ್ರಿಯವರು ಮಂಡತನ ಹಚ್ಚಾಕತ್ತಾರ. ಇವತ್ತು ಬಾಲಾಜಿ ಸಕ್ಕರೆ ಕಾರ್ಖಾನೆ ಇವತ್ತಿನಲ್ಲ, ಯಾವಾಗಲೂ ಹೋರಾಟ ಮಾಡಿದ್ರು ಕೂಡ ಅವರು ಹೋರಾಟಕ್ಕೆ ಆ ಸೊಪ್ಪು ಆಗ್ತಾ ಇಲ್ಲ. ನೀವು ಏನ್ ತರ ಮಾಡ್ತೀರೋ ಮಾಡ್ರಿ, ಸತ್ರ ಸಾಯ್ರಿ, ನಾವು ಕೊಡಲ್ಲ ಅಂತಕ್ಕಂಥ ಒಂದು ಮಂಡವಾದವನ್ನ ಸಕ್ಕರೆ ಕಾರ್ಖಾನೆ ಮಾಡ್ಕೊತ ಹೊಂಟಿದ್ದಾರೆ.
ಇನ್ನೊಂದಿಟ್ಟು ಮುಂದೆ ಮುಂದೆ ಸರಿ ಬಿಡು ಬಿಡು, ಸಾಕು ಸಾಕು. ಓ.
ಇದಕ್ಕೆ ಕೇಂದ್ರ ಸರ್ ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ, ಅದರಲ್ಲಿ ವಿಶೇಷ ವಿಜಯಪುರ ಜಿಲ್ಲೆಯವರೇ ನಮ್ಮವರೇ ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಸಚಿವರಾದ ಶಿವಂ ಪಾಟೀಲರು ಕೂಡಲೇ ಒಂದು ಜಿಲ್ಲಾಧಿಕಾರಿಗಳ ಒಂದು ಸಭೆ ತಗೊಂಡು ತಮ್ಮ ನೇತೃತ್ವದಲ್ಲೇ ಸಭೆ ಮಾಡಿ ಎಲ್ಲ ಸಕ್ಕರೆ ಕಾರ್ಖಾನೆ ಮುಖ್ಯಸ್ಥರು ಕರೆಸಬೇಕು. ನೀವು ಬಿಟ್ಟು ಯಾರೋ ಒಬ್ಬನ ಕೆಳ ಹಂತದ ಒಬ್ಬ ಕಂಪ್ಯೂಟರ್ ವರ್ಕ್ ಮಾಡೋರಿಗೆ ಅಥವಾ ಒಂದು ಕ್ಲಾರ್ಕ್ಗೆ ನೀವು ಕರೆಸಿ ಸಭೆ ಮಾಡೋದಕ್ಕೆ ನಾವು ಒಪ್ಪೋದಿಲ್ಲ. ಈ ಒಂದು ಎರಡು ದಿವಸಗಳ ಒಳಗಾಗಿ ಮತ್ತೆ ಸಭೆಯನ್ನು ಸೇರಿ ರೈತರು ಏನು ಕೇಳ್ತಾರೋ ಲಾಭದಾಯಕ ಮತ್ತು ನ್ಯಾಯಸಮ್ಮತವಾದ ಬೆಲೆಯನ್ನು ಕೇಳ್ತಾರಲ್ಲ, ಅದು ಸಮಕ್ಕೆ ತಕ್ಕ ಬೆಲೆಯನ್ನು ಕೊಡಬೇಕಂತ ತಿಳ್ಕೊಂಡು ಅವ್ರಿಗೆ ಕಟ್ಟುನಿಟ್ಟಿನ ಒಂದು ಆದೇಶವನ್ನ ಸಕ್ಕರೆ ಸಚಿವರು ಮಾಡಬೇಕು. ಇಲ್ಲೇ ಇದ್ರೆ ನಿಮಗೆ ಕೊಟ್ಟಂತ ಪರವಾನಗಿಯನ್ನು ನಾವು ರದ್ದು ಮಾಡ್ತೇವೆ ರದ್ದು ಮಾಡ್ತೇವೆ ತಿಳ್ಕೊಂಡು ಒಂದು ಅವರಿಗೆ ಒಂದು ಆದೇಶ, ಒಂದು ಭಯ ಹೊಡಿಸುವಂತ ಕೆಲಸ ಮಾಡಿದಾಗ ಮಾತ್ರ ಅವ್ರು ಸಕ್ಕರೆ ಕಾರ್ಖಾನೆಯವರು ಅದಕ್ಕೆ ಮಣಿತಾರ. ಇಲ್ಲದೇ ಇದ್ರೆ ತಮ್ಮ ಹಟ್ಟಿನೇ ಸಾಧಿಸೋತ ಹೊಟ್ಟಿದ್ದಾರೆ. ಇವತ್ತೇನು ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡಿದಾರೆ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ರೈತರು ಅಖಂಡ ಕರ್ನಾಟಕ ರೈತ ಸಂಘದ ಒಂದು ನೇತೃತ್ವದಲ್ಲಿ. ಇವತ್ತೇನು ಇನ್ನೂ ಕೂಡ ಆ ಕಬ್ಬು ಕಟಾವು ಮಾಡಿದಂಥದ್ದು ಫ್ಯಾಕ್ಟ್ರಿ ಸಾಗಣೆ ಸಾಗಣೆ ಮಾಡ್ತಾ ಇದಾರೆ. ಇವತ್ತು ಒಂದು ದಿವಸ ಮಾತ್ರ ರೈತರಿಗೆ ನಾವು ಗಡುವು ಕೊಟ್ಟಿದ್ದೆವು. ಈಗಾಗಲೇ ಏನು ಕಬ್ಬು ತಾವು ಕಟಾವು ಮಾಡಿ ಹೊಲದಲ್ಲಿ ಇಟ್ಟಿದ್ದೀರಿ, ಅದು ಒಣಗು ಹಾಳಾಗಿ ಹೋಗ್ತದೆ. ನೀವು ರೈತರು ಹೋರಾಟ ಮಾಡೋರು, ನಾವು ರೈತರ ಪರವಾಗಿ ಮಾಡಾಕತ್ತೇವೆ. ರೈತರ ಒಂದು ಉಳಿವಿಗಾಗಿ ರೈತರಿಗೆ ಅನುಕೂಲ ಅಲ್ಲೇ ತಿಕ್ಕೊಂಡು ಆ ನಿಮ್ಮ ಕಬ್ಬನ್ನ ನಾವು ಹಾನಿ ಮಾಡಂಗಿಲ್ಲ. ಇವತ್ತೇನು ನೀವು ಸಾಗಣೆ ಮಾಡ್ತೀರಿ, ಫ್ಯಾಕ್ಟ್ರಿಗೆ ಸಾಗಣೆ ಮಾಡ್ರಿ. ನಾಳಿಂದನೇ ಕಬ್ಬು ಕಟಾವು ಮಾಡೋದು ಬಂದ್ ಮಾಡಿ ನೀವು ಸಾಗಣೆ ಒಂದು ಕಬ್ಬು ಒಂದು ಒಂದು ಗಣಿಕೆ ಕಬ್ಬು ಸಹಿತ ನಾವು ಒಯ್ಲಿಕ್ಕೆ ಬಿಡಂಗಿಲ್ಲ. ಇವತ್ತು ಅದನ್ನೇ ಕೂಡ ನಾವು ಪೊಲೀಸ್ ಇಲಾಖೆ ಕೂಡ ಹೇಳಿದ್ದೇವೆ, ತಾಲೂಕು ಆಡಳಿತ ಕೂಡ ಹೇಳಿದ್ದೇವೆ. ನಮ್ಮ ಹೋರಾಟಗಾರರ ಮಾತನ್ನ ಮೀರಿ ನಾಳೆಗೆ ಏನಾದರೂ ನೀವು ಮತ್ತೆ ಕಬ್ಬು ಕಟಾವಣೆ ಮಾಡೋಕೆ ವ್ಯವಸ್ಥೆ ಮಾಡಿದ್ರೆ ಫ್ಯಾಕ್ಟ್ರಿ ಅವರು ಈ ಹೋರಾಟವನ್ನ ನಿಮ್ಮ ಫ್ಯಾಕ್ಟ್ರಿ ಮುಂದೆ ತರಬೇಕಾಗ್ತದ. ರೈತರು ಮುಂದಿನ ಆಗೋಳು ರೈತರೇ ಜವಾಬ್ದಾರಿ. ಯಾಕೆ ನಿಮ್ಮ ಸಲುವಾಗಿ ನಾವು ಮಾಡ್ತೇವಪ್ಪ ಅಂದ್ರೆ ಹೋರಾಟಕ್ಕೆ ಸಹಕಾರ ಕೊಡಬೇಕು. ನಿಮ್ಮ ಬದುಕಿನ ಸಲುವಾಗಿ ನೀವು ಏನು ನ್ಯಾಯಯುತವಾಗಿ ಬೆಳೆದಿರಿ ಕಬ್ಬ, ಒಂದು ನ್ಯಾಯಸಮ್ಮತ ಬೆಲೆ ಸಿಗಬೇಕು, ಶ್ರಮಕ್ಕೆ ತಕ್ಕ ಬೆಲೆ ಸಿಗಬೇಕಂತಕ್ಕ ಒಂದು ವಿಚಾರದಿಂದ ಇವತ್ತು ಹೋರಾಟ ನಡೀತಾ ಹೊರತಾಗಿ ಯಾವುದೋ ಒಬ್ಬ ಆ ಕಳ್ಳರು ಫ್ಯಾಕ್ಟ್ರಿ ನಡೆಸ್ತಾರಂದ್ರೆ ಅಂಥವ್ರ ಒಂದು ಮಾತಿಗೆ ನೀವು ಬೆಲೆ ಕೊಟ್ಟು ಅವ್ರ ಮಾತಿಗೆ ಬಗ್ಗಿ ನಿಮ್ಮ ಬದುಕನ್ನು ನೀವು ನಾಶ ಮಾಡ್ಕೋಬಾರ್ದು. ಇವತ್ತೇನು ಸಾಗಿಸ್ತೀರಿ ಸಾಯಂಕಾಲವರೆಗೆ ನೀವೇನು ಕಟಾವು ಮಾಡಿರ್ತಕ್ಕಂಥ ಕಬ್ಬನ್ನು ಸಾಗು ಸಾಗ ಸಾಗಣೆ ಮಾಡಿ ಇನ್ನು ಉಳಿದಂಥ ಕಬ್ಬನ್ನು ಅಲ್ಲೇ ಬಿಡಬೇಕು, ಯಾವುದೇ ಕಾರಣಕ್ಕೂ ಕಟಾವು ಮಾಡಬೇಡ್ರಿ. ಒಂದು ವೇಳೆ ಹೋರಾಟಗಾರರ ಮಾತನ್ನ ಮೀರಿ ನೀವು ಕಟಾವು ಮಾಡಿ ಫ್ಯಾಕ್ಟ್ರಿ ಸಾಗಣೆ ಮಾಡೋದಾದ್ರೆ ನಮ್ಮ ದಾರಿಯ ಮಧ್ಯದಲ್ಲಿ ನಾವು ಟ್ರ್ಯಾಕ್ಟರ್ನ ನಿಲ್ಲಿಸಬೇಕಾಗ್ತದೆ. ಆ ಒಣಗಿದಂಥ ಕಬ್ಬಿಗೆ ಆ ಫ್ಯಾಕ್ಟರಿಯವರ ಜವಾಬ್ದಾರಿ ಮತ್ತು ರೈತರ ಹೊಣೆಗೆ ಹೊರಬೇಕಾಗ್ತದೆ ತಿಳ್ಕೊಂಡು ಸದಲ್ಲ ನಾನು ಎಚ್ಚರಿಕೆಯನ್ನು ಕೂಡ ಕೊಡ್ತೇವೆ. ಈ ನಿಟ್ಟಿನಲ್ಲಿ ಆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಮತ್ತೊಮ್ಮೆ ಸಭೆ ಕರೆದು ಮತ್ತು ರೈತರ ಇದು ಎಚ್ ಎಂ ಟಿ ಹೊರತುಪಡಿಸಿಕೊಂಡು ಕಟಾವು ಮತ್ತು ಸಾಗಣೆ ವೆಚ್ಚನ ಹೊರತುಪಡಿಸಿ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಬೇಕು. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಅಂತಕ್ಕಂಥ ಕ್ರಾಸ್ನಲ್ಲಿ ಲಕ್ಷಾಂತರ ರೈತರು ಧರಣಿ ಕೂತ್ಕೊಂಡಿದ್ದಾರೆ. ಅಲ್ಲಿ ಸರ್ಕಾರ ಏನದ ಅಲ್ಲಿ ಮಾತುಕತೆ ಮಾಡಿ ಜಿಲ್ಲಾಧಿಕಾರಿಗಳು ಕೂಡ ಮಧ್ಯಸ್ಥಿಕೆ ವಹಿಸಿ ನಿಮ್ಮ ಇವತ್ತಿನ ಸಾಯಂಕಾಲ ಯಾವುದೇ ಪರಿಸ್ಥಿತಿ ಸಿಹಿ ಸುದ್ದಿ ಕೊಡ್ತೇವೆ, ನೀವು ಕೇಳಿರ್ತಕ್ಕಂಥ ದರಕ್ಕೆ ಅದನ್ನು ಒಪ್ಪುವಂಥ ಕೆಲಸ ಮಾಡ್ತೇವೆ ತಿಳ್ಕೊಂಡು ಅಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು. ಅದೇ ನಿಟ್ಟಿನಲ್ಲಿ ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳು ಕೂಡ ಈ ಕಾರ್ಖಾನೆಯನ್ನು ಕರೆಸಿ ನಾಳೆ ಆಗ್ತಕ್ಕಂಥ ಅನಾಹುತಗಳಿಗೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಜವಾಬ್ದಾರಿ ಹೊರಂಗಿಲ್ಲ. ರೈತರ ಬೇಡಿಕೆ ಏನದ ಅದಕ್ಕೆ ನೀವು ಒಪ್ಪಲೇಬೇಕು ಅಂತ ತಿಳ್ಕೊಂಡು ಒತ್ತಡ ತರುವಂಥ ಕೆಲಸ ಮಾಡಬೇಕು. ಒಂದು ವೇಳೆ ಒಪ್ಪದೇ ಇದ್ರೆ ಸರ್ಕಾರ ಇವ್ರಿಗೆ ಕೊಟ್ಟಿರ್ತಕ್ಕಂಥ ಪರವಾನಗಿಯನ್ನು ರದ್ದುಪಡಿಸುವಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಸರ್ಕಾರ ಮಾತಿ ಇವ್ರಿಗೆ ಕೇಳಿಲ್ಲ ಅಂತಂದ್ರೆ ನೀವು ಸರ್ಕಾರ ಅನುಮತಿ ಯಾಕೆ ಕೊಡ್ತೀರಿ? ರೈತರ ರೈತರು ಬದುಕಿದ್ರೆ ನೀವು ಸರ್ಕಾರ, ಇಲ್ಲಾಂದ್ರೆ ಫ್ಯಾಕ್ಟ್ರಿ ಅವರು ಹಾಳಾಗಿ ಹೋಗ್ತಾರ. ರೈತರ ಮನಸ್ಸು ಮಾಡಿದ್ರೆ ಒಂದು ಮೂರು ವರ್ಷ ಕಬ್ಬು ರೈತರ ಬಳಿ ಫ್ಯಾಕ್ಟ್ರಿ ಜವಾಬ್ದಾರಿ ಹೊರಬೇಕಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅಲ್ಲ, ವ್ಯತ್ಯಾಸ ಅಂತ ಹೇಳ್ತಾರಲ್ರಿ ಕಬ್ಬಿನಾಗ.
ಅದು ರಿಕವರಿ ಆಧಾರ ಮೇಲೆ ಇಳುವರಿ ಅಂತ ಹೇಳ್ತಾರ. ಇದೇ ಮುದ್ದೇಬಿಹಾಳ ತಾಲೂಕಿನ ಬಹುತೇಕ ಕೆಲವೊಂದು ರೈತರು ಇ I D Parry ಕೊಡ್ತಾರೆ ನಯನಗಳಿಗೆ, ಅಲ್ಲಿ ರಿಕವರಿ ಹೆಚ್ಚಿಗೆ ಬರ್ತದ. ಮತ್ತೆ ಇದೇ ಕಬ್ಬನ್ನು ಇಲ್ಲಿ ಮಾಡಿದ್ರೆ ಇಳುವರಿ ಯಾಕೆ ಕಡಿಮೆ ತೋರಿಸ್ತಾರ? ಇವ್ರ ಉದ್ದೇಶ ಪರವಾಗಿ ಇವ್ರು ಇಳುವರಿ ಚೆಕ್ ಮಾಡೋರು ಇವ್ರು ಫ್ಯಾಕ್ಟ್ರಿ ಒಳಗೆ ಒಳಗೆ ಮಾಡ್ತಾರೆ. ಎಲ್ಲಿ ಲ್ಯಾಬ್ನಾಗ ಯಾವುದೇ ಒಬ್ಬ ರೈತರ ಸಮಕ್ಷ ಮಾಡಂಗಿಲ್ಲ. ತಮ್ಮ ಮನಸ್ಸಿಗೆ ಬಂದಾಗ ಮಾಡ್ಕೊಂತ ಹೋಗ್ತಾರೆ. ರೈತರಿಗೆ ಮೋಸ ಅಲ್ಲಿನೂ ಮಾಡ್ತಾರೆ, ತೂಕದಾಗೂ ಮೋಸ ಮಾಡ್ತಾರೆ. ಇದು ಮೊದಲಿಂದ ಮಾಡ್ಕೊ ನಡ್ಕೋತೇ ಬಂದದ. ಆ ನಿಟ್ಟಿನಲ್ಲಿ ಯಾವೊಬ್ಬ ರೈತ ನುರಿತಂತ ರೈತ ಎಕ್ಸ್ಪರ್ಟ್ಸ್ ಏನು ರೈತರು ಇರ್ತಾರೆ ಅಥವಾ ಹೋರಾಟಗಾರನ ಕರ್ಕೊಂಡು ಅವ್ರ ಸಮಕ್ಷದ ಸಮಕ್ ಸಮ್ಮುಖದಲ್ಲೇ ರಿಕವರಿ ಚೆಕ್ ಮಾಡೋದು ರೂಪವನ್ನು ಬದಲಾವಣೆ ಮಾಡೋಕ್ಕಾಗ್ತದೆ.
ರಾಜ ರಾಜಕೀಯ ಒತ್ತಡ ತಂದು ನಿಮ್ಮ ಮೇಲೆ ಏನಾರ ಒಂದು ರಾಜಕೀಯ ಒತ್ತಡ ತಂದು.
ಕೊನೆಯದಾಗಿ ಆಮೂಲೋಪ ಸತ್ಯಾಗ್ರಹವನ್ನು ನಾವು ಮಾಡ್ತೇವೆ.
ಹೋರಾಟಕ್ಕೆ ಏನಾರ
ಯಾವುದೇ ರಾಜಕೀಯ ಒತ್ತಡಕ್ಕೆ ನಾವು ಮಣಿಯುವಂತ ಪ್ರಶ್ನೆ ಇಲ್ಲ. ಇಲ್ಲಿ ರಾಜಕೀಯ ಇದು ರಾಜಕಾರಣ ಸಲುವಾಗಿ ನಾವು ಕೂತಿಲ್ಲ.
ಆಶೆ ಅಂಶ ಐತೆ.
ಕಬ್ಬು ಬೆಳೆದಂತ ರೈತರ ಒಂದು ಬದುಕಿನ ಪ್ರಶ್ನೆ ಅದ, ಅವ್ರ ಅಳಿ ಉಳಿಯುವ ಪ್ರಶ್ನೆ ಅದ, ಅವರಿಗೆ ಸಾಲ ಅದ. ಯಾಕಂದ್ರೆ ಪ್ರತಿ ವರ್ಷ ಎಷ್ಟು ಬೆಳೆದ್ರು ಕೂಡ ಇನ್ನೂ ಸಾಲದಿಂದ ಮುಕ್ತರಾಗ್ತಾ ಇಲ್ಲ. ಅದಕ್ಕೆ ರೇಟ್ ಹೆಚ್ಚಿಗೆ ಕೊಟ್ರೆ ಅಲ್ಪ ಸ್ವಲ್ಪ ಸಾಲವನ್ನು ತೀರಿಸ್ಲಿಕ್ಕಾದ್ರೂ ಅನುಕೂಲ ಆಗ್ತದ. ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಇಲ್ಲಿ ಹೋರಾಟ ರಾಜಕೀಯ ಪ್ರೇರಿತ ಅಲ್ಲ, ಇದು ಯಾವ ಪಕ್ಷದವರು ಅಲ್ಲ. ಇಲ್ಲಿ ರೈತ ಕುಲ ಅಂತಕ್ಕಂಥದ್ದು ಒಂದೇ. ರೈತರಿಗೆ ಯಾವುದೇ ರಾಜಕೀಯ ಪಕ್ಷ ಜಾತಿ ಯಾವುದಿಲ್ಲ. ಯಾವುದೇ ರಾಜಕೀಯ ಪಕ್ಷದ ಒಬ್ಬ ಎಮ್ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಯಾವುದೇ ಒಂದು ಒತ್ತಡಕ್ಕೆ ಮಣಿಯುವಂಥದ್ದು ಪ್ರಶ್ನೆ ಇಲ್ಲ. ಯಾವುದೇ ಆಸೆ ಆಮಿಷಗಳನ್ನ ಒಳಗಾಗೋದಿಲ್ಲ. ಇದು ಅಕಸ್ಮಾತ್ ಏನಾದರೂ ರಾಜಕೀಯದವ್ರು ಒತ್ತಡ ತಂದು ಹೋರಾಟವನ್ನು ದಿಕ್ಕು ತಪ್ಪಿಸಿ ಪ್ರಯತ್ನ ಮಾಡಿದ್ರೆ ಅದಕ್ಕೆ ನಾವು ತಕ್ಕ ಉತ್ತರವನ್ನು ನಾವು ಕೊಡ್ಬೇಕಾಗ್ತದೆ. ಶಾಂತ ರೀತಿಯಿಂದ ಇದೇ ಸ್ಥಳದಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಈಗಾಗಲೇ ತಹಸೀಲ್ದಾರಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಬರ್ತೀವಿ ಅಂತ ಹೇಳಿದ್ದಾರೆ ಧರಣಿ ಸ್ಥಳಕ್ಕೆ. ಅವ್ರ ಅಭಿಪ್ರಾಯ ಅವ್ರದ್ದು ಏನೇನದ ನೋಡಿಕೊಂಡು ಫ್ಯಾಕ್ಟ್ರಿ ಜೊತೆ ಯಾವ ರೀತಿ ಸಂಧಾನ ಮಾಡ್ತಾರೋ ಅದನ್ನ ನೋಡೋ ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತನಾಡಿ, ಸಾಧ್ಯ ಆದ್ರೆ ಸಚಿವರ ಜೊತೆ, ಉಸ್ತುವಾರಿ ಸಚಿವ ನಮ್ಮ ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಸಚಿವರ ಜೊತೆಗೆ ಮಾತನಾಡಿ ಮತ್ತೊಮ್ಮೆ ಸಭೆ ಕರೆಯುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಇದು ಕೇವಲ ಮೂರು ದಿವಸ ಮಾತ್ರ ಸಕ್ಕರೆ ಕಾರ್ಖಾನೆ ಗಡುವು ಕೊಡ್ತೇವೆ. ಮೂರು ದಿವಸದೊಳಗಾಗಿ ಒಂದು ಏನಾದರೂ ರೈತರಿಗೆ ಸಿಹಿ ಸುದ್ದಿ ಕೊಡದೇ ಇದ್ರೆ, ರೈತರು ಕೇಳಿದಂಥ ಮೂರು ಸಾವಿರದ ಐನೂರು ರೂಪಾಯಿ ಎಚ್ ಎನ್ ಟಿ ಹೊರತುಪಡಿಸಿ ಇವರ ದರ ನಿಗದಿ ಮಾಡದೆ ತಮ್ಮ ಮಂಡಾಟವನ್ನು ಮುಂದುವರಿಸಿ ಕಾರ್ಖಾನೆ ಪ್ರಾರಂಭ ಮಾಡಿದರೆ ನಾವು ಕಾರ್ಖಾನೆಯಲ್ಲಿ ಒಳಗೆ ಹೋಗಿ ಬಂದ್ ಮಾಡ್ಬೇಕಾಗ್ತದೆ ಮಷಿನರಿ. ಯಾವುದೇ ರೈತರು ಕಬ್ಬನ್ನು ಕೂಡ ಸಾಗಣೆ ಮಾಡಬಾರ್ದು, ಕಟಾವು ಕೂಡ ಮಾಡಬಾರ್ದು. ಯಾಕಂದ್ರೆ ನಿಮಗೆ ನಾಳೆ ಲಾಸ್ ಆಗ್ತದ, ಅದು ರೈತರು ಅರ್ಥ ಮಾಡ್ಕೋಬೇಕು.
ದಿನಾಂಕ ಹೇಳ್ರಿ, ದಿನಾಂಕ ಹೇಳ್ರಿ ಹಂಗೆ.
ಇನ್ನು ಮೂರು ದಿವಸ ತಿಳಿದೆ, ಮೂರು ದಿವಸ ಒಂದು ದಿವಸ ಹೆಚ್ಚು ಕಡಿಮೆ ಮೂರು ದಿವಸದಲ್ಲಿ ನಾವು ಇದನ್ನ ಸರ್ಕಾರ ಕಾರ್ಖಾನೆಯವರು ತೀರ್ಮಾನ ತಗೋಬೇಕು, ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸುವಂತ ಕೆಲಸ ಮಾಡೋದು.
ಇಲ್ಲಿಂದ ಮೂರು ದಿನ ಅಂದ್ರೆ ತಾಲೂಕಿನ ರೈತರು ಇವತ್ತರಿಂದ ಕಟಾವು ಬಂದ್ ಮಾಡ್ಬೇಕು ಒಂದೇದ್ದು. ಯಾಕಪ್ಪ ಅಂದ್ರೆ ರೈತರ ಪರವಾಗಿ ನಾವು ರೈತರು ಎಲ್ಲರೂ ಕೂಡಿ ಇಲ್ಲಿ ಹೋರಾಟ ಮಾಡಕ್ ಬಂದಿದ್ದೀವಿ. ಇವಾಗ ಎಲ್ಲ ರೈತರು ಬಂದು ಏನ್ ಮಾಡಿದ್ರು, ಇವಾಗೇ ಬಂದ್ ಮಾಡೋಣ ಅಂದ್ರು. ನಾವು ಕಾನೂನು ಪ್ರಕಾರ ಹೋಗೋಣ. ಯಾಕಪ್ಪ ಅಂದ್ರೆ ಈ ಸತ್ ತಹಸೀಲ್ದಾರ್ ಮೇಡಮ್ ಅವ್ರು ಬರ್ತಾರ, ಅವ್ರಿಗೂ ಒಂದು ಮನವಿ ಕೊಡೋಣ, ಹೇಳೋಣ ಅವ್ರಿಗೆ ತಿಳಿಸಿ. ಏನಪ್ಪ ಅಂದ್ರೆ ಒಂದು ಲೆಟರ್ ಕೊಡೋಣ, ನೀವು ಇವತ್ತಲಿತ್ರ ಕಟ ಅವ್ರಿಗೆ ಫ್ಯಾಕ್ಟ್ರಿಯವ್ರಿಗೆ ಹೋಗಿ ಸ್ವಲ್ಪ ಅವ್ರಿಗೆ ಹೇಳ್ರಿ, ತಿಳಿಸ್ರಿ, ಈ ರೈತರು ಹೋರಾಟ ಮಾಡಕತ್ತಾರ, ನಿಮ್ಮ ಫ್ಯಾಕ್ಟ್ರಿ ನುರ್ಸೋದು ಬಂದ್ ಮಾಡಂತ ಹೇಳ್ರಿ ಅಂತೇಳಿ ಹೇಳೋಣ. ಅಷ್ಟು ಮೀರು ಮತ್ತೆ ಒಳ್ಳೆ ಅವ್ರು ಅದೇ ಮಾಡಕತ್ರಪ್ಪ ಅಂದ್ರೆ ನಾವು ನಾಳೆ ಬೆಳಗ್ಗೆಯಿಂದ ಏನು ಮಾಡೋಣ, ಆರು ಗಂಟೆಯಿಂದ ಸ್ಟ್ರೈಕ್ ಮಾಡೋಣ. ಟ್ರ್ಯಾಕ್ಟರ್ ಏನು ಹೋಗ್ತಾವಲ್ಲ ಅವಕ್ಕೆ ತಡೆ ಇಡೋಣ. ಈಗ ಸದ್ಯ ಕಟಾವು ಮಾಡಿದಂಥದ್ದು ರೈತರದ್ದು ಹಾಳಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ನಾವು ಮಾಡಕತ್ತೀವಿ. ನಮ್ಮ ಉದ್ದೇಶ.
ಏನು ಬಾಲಾಜಿ ಶುಗರ್ ಫ್ಯಾಕ್ಟರಿ ಮಾಲೀಕರದಾರಲ್ಲ, ಇವರು ತಮ್ಮ ಮಂಡತನ ಬಿಡಬೇಕು. ಯಾಕಪ್ಪ ಅಂದ್ರೆ ಇಡೀ ರಾಜ್ಯದಲ್ಲಿ ರೈತರ ಹೋರಾಟಕ್ಕೆ ನಾವು ಬೆಂಬಲವಾಗಿ ಇರ್ತೇವೆ ಮತ್ತು ರೈತರ ಜೊತೆ ಇದೀವಿ. ನಾವು ರೈತರ ಮಕ್ಕಳು. ಯಾಕಪ್ಪ ಅಂದ್ರೆ ಇನ್- ಇಂಥ ಮಂಡತನ ಬಿಟ್ಟು ಬಿಡ್ರಿ. ರೈತರಿಗೆ ಮೂರ್ ಸಾವಿರದ ಐದು ನಿಗದಿತ ಬೆಲೆ ಮಾಡಂತೇಳಿ ರೈತರ ಹೋರಾಟಗಳನ್ನು ನಡೀತಾ ಇದ್ದೇವೆ. ಆದರೆ ಇವತ್ತಿನವರೆಗೂ ಬಾಲಾಜಿ ಶುಗರ್ ಫ್ಯಾಕ್ಟರಿ ಅವರಾಗಲಿ, ಜಿಲ್ಲಾ ಆಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಯಾರೂ ರೈತರ ತ ರೈತರಲ್ಲಿ ಬಂದು ನಿಮಗೆ ಈ ಈ ರೀತಿ ಮಾಡ್ತೀವಿ ಅಂತ ಹೇಳಿ ಯಾವುದೇ ಉತ್ತರವನ್ನು ನೀಡ್ತಾ ಇಲ್ಲ ಇವತ್ತು ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ಒಂದ್ ಅರ್ಥ ಮಾಡ್ಕೋಬೇಕು ನೀವು, ರೈತರ ಗತ್ತು ಇಡೀ ದೇಶಕ್ಕೆ ಗೊತ್ತು ಅನ್ನುವ ರೀತಿಯಲ್ಲಿ ರೈತರ ಚಳುವಳಿಯನ್ನು ನೋಡ್ಕೊಂಡು ಬರ್ರಿ ನೀವು.
ಈಗಾಗಲೇ ಅರ್ಥ ಮಾಡಿಸ್ತೇವೆ. ರೈತರ ಚಳವಳಿಯನ್ನು ನೀವು ನೋಡ್ಕೊಂಡು ಬರ್ರಿ, ಅಂದಾಗ ರೈತರ ವಿಷಯ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಗ್ತತಿ. ಇವತ್ತು ರೈತರ ನೋವು ನಿಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ A C room A C ಕಾರ್ನ್ಯಾಗ ಓಡಾಡ ಓಡಾಡ್ತಾ ಇದ್ದೀರಿ ನೀವು. ಇವತ್ತು ಇಲ್ಲಿ ಬೀದಿಗೆ ಬಂದ್ರೆ ನಿಮ್ಮ ಪರಿಸ್ಥಿತಿ ಅರ್ಥ ಆಗ್ತಿತ್ತು. ನೀವು ಬೀದಿಗೆ ಬರುವುದಿಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನೀವು ಏನು A C room A C ಕಾರ್ನ್ಯಾಗ ಕುಂತಿರಲ್ಲ, ರೈತ ಕೊಟ್ಟ ತಾಕತ್ ಅನ್ನೋದು ನೀವು ಮರಿಬಾರ್ದು ಇವತ್ತಿನ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ಇವತ್ತು ರೈತರಿಗೆ ಆದಂತ ಏನು ನಿಗದಿತ ಬೆಲೆಯನ್ನು ನೀವು ಮಾಡದೇ ಹೋದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲಾ ರೈತರು ಕೂಡಿ, ಇಡೀ ಮುದ್ದೇಬಿಹಾಳ ತಾಲೂಕಿನ ರೈತರು ಕೂಡಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೇವೆ. ಆದ್ರೆ ಕೂಡಲೇ ತಹಸೀಲ್ದಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಯಾವುದೇ ಕಬ್ಬುಗಳನ್ನು ಕಟಾವು ಮಾಡಬಾರ್ದು ಅಂತೇಳಿ ಫ್ಯಾಕ್ಟರಿ ಮಾಲೀಕರ ಜೊತೆ ಹೋಗಿ ಮಾತಾಡ್ಕೊಂಡು ಬರ್ಬೇಕು. ಅದು ನೀವು ಅಲ್ಲಿ ಹೋಗಿ ಮಾತಾಡೋದಲ್ಲ, ರೈತರ ಎದುರಿಗೆ ಮಾತಾಡ್ಬೇಕು. ಅಂದಾಗ ಮಾತ್ರ ಇದು ರೈತರಿಗೆ ಗೊತ್ತಾಗ್ಬೇಕು. ನೀವೇ ನೀವೇ ಹೋಗಿ ಮಾತಾಡ್ಕೊಂಡ್ ಬಂದು ಏನೋ ಕಳ್ಳಾಟದಿಂದ ಯಾವುದೇ ಕಬ್ಬು ಸಾಗಾಣಿಕೆ ಮಾಡಿದ್ರೆ ನಾವು ಬಿಡೋದಿಲ್ಲ. ಅದಕ್ಕಾಗಿ ನಾವು ಇವತ್ತಿನಿಂದ ನಾವು ರೈತರ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಲ್ತೀವಿ, ರೈತರ ಜೊತೆ ನಿಲ್ತೀವಿ. ನಾವು ಅನ್ನ ತಿಂದೀವಿ, ರೈತರ ಅನ್ನ, ನಾವು ರೈತರ ಮಕ್ಕಳದೀವಿ. ಅವ್ರು ಎಲ್ಲಿವರೆಗೆ ಹೋರಾಟ ಮಾಡ್ತಾರೋ ಅಲ್ಲಿವರೆಗೆ ಬೆಂಬಲ ಕೊಡ್ತೇನೆ ಅಂತೇಳಿ ನನ್ನ ಎರಡು ಮಾತು.